ಈಗ ಸಾಧನೆ, ಕೆಲಸ ಜೊತೆ ಲೈಫಲ್ಲಿ ಪ್ರೀತಿ ಅನ್ನೋದು ಇರಬೇಕು. ಸೊ ನಿಮ್ಮ ಲೈಫಲ್ಲಿ ಪ್ರೀತಿ ಅದಾಗಿದೆ ಅಥವಾ ಅರೇಂಜ್ ಮ್ಯಾರೇಜ್ ಹೆಂಗಾಯ್ತು ಮದುವೆ?
ಸರ್, ನನಗೆ ಅರೇಂಜ್ ಮ್ಯಾರೇಜೇ ಮಾಡ್ಕೊಂಡಿರೋದು ಸರ್.
ಹ್ಞೂ ಹ್ಞೂ
ಯಾಕಂದ್ರೆ ನನಗೆ ದೊಡ್ಡ ಫ್ಯಾಮಿಲಿ ಆಗಿರೋದ್ರಿಂದ ಅದು ನಮ್ಮ ಮನೆಯಲ್ಲಿ ಲವ್ ಮ್ಯಾರೇಜ್ಗೆಲ್ಲ ಒಪ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಅರೇಂಜ್ ಮ್ಯಾರೇಜೇ ಮಾಡ್ಕೋಬೇಕು ಅಂತ ಇದ್ದಾಗ ನಾನು ಬೇರೆ ದಾರಿ ಇರಲಿಲ್ಲ, ನಾನು ಅರೇಂಜ್ ಮ್ಯಾರೇಜೇ ಮಾಡ್ಕೋಬೇಕಾಯಿತು.
ಹ್ಞೂ ಅಂದರೆ ಲವ್ ಮಾಡಿದ್ರಿ ಅಂತ ಆಯಿತು.
ಇಲ್ಲ ಸರ್, ಲವ್ ಅಂದರೆ ನನಗೆ ಕಾಲೇಜಲ್ಲಿ ಇದು ಮತ್ತು ಸ್ಕೂಲಲ್ಲಿ ನಾನು ಕಾಲೇಜ್ ಅಡ್ಮಿಷನ್ ಮಾಡಿದ್ದೆ. ನಾನು PUC admission ಮಾಡಿದ್ದೆ ಒಂದು 6 ತಿಂಗಳು.
ಇಲ್ಲ ಸರ್, ಬೆಂಗಳೂರಲ್ಲೇನಾ? ಅಲ್ಲ.
ಇಲ್ಲ ಸರ್, ಊರಲ್ಲೇ ಮಾಡಿದ್ದೆ, ಬಟ್ ಹೋಗಲಿಲ್ಲ ನಾನು ಕಾಲೇಜ್ಗೆ.
ಓಕೆ ಓಕೆ.
ಹೋಗಿ ಒಂದು 2-3 ತಿಂಗಳಿಗೇ ಸರ್ ಕ್ರಶ್ ಎಲ್ರಿಗೂ ಆಗೇ ಆಗುತ್ತೆ ಸರ್. ಆ ಥರ ಒಂದು ಇದ್ದಿದ್ದು ಅಷ್ಟು ಬಿಟ್ಟರೆ ಲವ್ ಅಂತ ಯಾರಿಗೂ ಆಗಿರಲಿಲ್ಲ
ಹ್ಞೂ. ಫ್ಯಾಮಿಲಿ ಸಪೋರ್ಟ್ ಹೆಂಗಿದೆ? ವೈಫ್ ಆಗಿರ್ಬೋದು, ಮಕ್ಕಳು ಎಷ್ಟು ಜನ, ಏನು?
ಸರ್. ಮಗಳು ಒಬ್ಬಳೇ ಹೆಣ್ಮಗಳು, ಅದು ನಾನು ಅವ್ರನ್ನ ದೇವರಿಗೆ ಹರಕೆ ಹೊತ್ತು ನಾನು ಹೆಣ್ಮಗಳನ್ನೇ ಪಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಎಲ್ಲರೂ ಹೇಳ್ತಾರೆ ಹೆಣ್ಣು ಮಗಳು ಬೇಡ ಗಂಡು ಮಗ ಬೇಕು ಅಂತ ಹೇಳ್ಬಿಟ್ಟು. ನಾನು ಗಂಡು ಮಗನಿಗಿಂತ ನನ್ನ ಹೆಣ್ಣು ಮಗಳೇ ಭಾಳ ಪ್ರೀತಿ ಸರ್ ನನಗೆ.
ಹ್ಞೂ ಹ್ಞೂ.
ಗಂಡು ಮಕ್ಳಿಗೆ ಏನು ಬೇಕು? ಆಸ್ತಿ ಬೇಕು ಸರ್.
ಹೌದು.
ಹೆಣ್ಣು ಮಕ್ಳಿಗೆ ಅದು ಬೇಡ ಸರ್, ಅಪ್ಪ ಅಮ್ಮ ಬೇಕು ಸರ್ ಹೆಣ್ಣು ಮಕ್ಕಳಿಗೆ.
ಹ್ಞೂ ಹ್ಞೂ
ಅದನ್ನು ಜೀವನದಲ್ಲಿ ನೋಡೋಣ ಸರ್ ನಾನು. ಸರ್, ಇವತ್ತು ದುಡ್ಡು ನನಗೆ ಎಲ್ಲವೂ ಇದೆ ಸರ್ ನನ್ನ ಹತ್ರ.
ಹ್ಞೂ
ಇವಾಗ ದುಡ್ಡಿದೆ, ಆಸ್ತಿ ಇದೆ, ಮನೆ ಇದೆ, ಕಾರ್ ಇದೆ, ಎಲ್ಲವೂ ಇದೆ.
ಹ್ಞೂ
ನೆಮ್ಮದಿ ಬೇಕು ಸರ್. ನೆಮ್ಮದಿ ಗಂಡು ಮಕ್ಕಳಿಂದ ಸಿಗಲ್ಲ ಸರ್, ಹೆಣ್ಣು ಮಕ್ಕಳಿಂದ ನೆಮ್ಮದಿ ಸಿಗುತ್ತೆ ಸರ್. ಯಾಕಂದ್ರೆ ನಾನು ನನ್ನ ಜೀವನದಲ್ಲಿ ತುಂಬ ಚೆನ್ನಾಗಿ ನೋಡ್ಬಿಟ್ಟಿದ್ದೀನಿ ಸರ್ ನಾನು.
ಹ್ಞೂ. ಸರ್, ಫ್ಯಾಮಿಲಿಯಿಂದ ಈಗ ಆಚೆ ಒಂದು ನೀವು ಬೆಂಗಳೂರಲ್ಲೇ ಇದಾಗಿ ಓನಾಗೆಲ್ಲ ಮಾಡ್ತಾ ಇದ್ರಲ್ಲ, ಮತ್ತೆ ಅಂದರೆ ನೀವು ಫ್ಯಾಮಿಲಿ ಜೊತೆ ಟಚಲ್ಲೇ ಇದ್ರ ಅವಾಗ?
ಸರ್, ತುಂಬ ಚೆನ್ನಾಗಿದ್ದೀನಿ ಸರ್. ಊರಲ್ಲೂ ಮನೆ ಕಟ್ಟಿದ್ದೀನಿ, ಅಲ್ಲೂ ತೋಟ ತೊಗೊಂಡಿದ್ದೀವಿ, ಅಲ್ಲೂ ತೋಟ ಮಾಡಿದ್ದೀವಿ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಇವತ್ತು ತುಂಬ ಚೆನ್ನಾಗಿದೆ ಊರಲ್ಲಿ ಎಲ್ಲ
ಅಪ್ಪ ಅಮ್ಮ ಏನಂತಾರೆ ಇವಾಗ ಅವ್ರು ಏನಾದ್ರು?
ಸರ್. ನಮ್ಮ ತಂದೆಗೂ ನಮ್ಮ ತಾಯಿಗೂ ತುಂಬ ಪ್ರೌಡ್ ಫೀಲ್ ಇದೆ, ನಮ್ಮ ಅಣ್ಣಂದ್ರಿಗೂ ಪ್ರೌಡ್ ಫೀಲ್ ಇದೆ.
ಹ್ಞೂ ಹ್ಞೂ
ಅವರು ಅದೇ ಹೇಳ್ತಾರೆ, ನೀನು ಹಠವಾದಿ ಕಣೋ. ಸರ್, ಒಂದು ದಿನ ಅವತ್ತೇನ ನನ್ನ ಅಣ್ಣ ನನಗೆ ಹೊಡೆದಾಗ ನಾನು ಅವತ್ತು ನಿರ್ಧಾರ ಮಾಡಿಲ್ಲ ಅಂದರೆ ಇವತ್ತು ನಾನು ಕೂಡ ಅವರಲ್ಲಿ ನಾನು ಒಬ್ಬ ಆಗಬೇಕಾಗಿತ್ತು ಅಷ್ಟೇ.
ಹ್ಞೂ ಹ್ಞೂ
ನನ್ನ ತಮ್ಮ ಆರ್ಮಿಯಲ್ಲಿ ಕೆಲಸ ಮಾಡ್ತಾನೆ,
ಹ್ಞೂ ಹ್ಞೂ
ನಾನು ಬೆಂಗಳೂರಲ್ಲಿದ್ದೀನಿ.
ಹ್ಞೂ
ನಮ್ಮ ಅಣ್ಣ ಇಬ್ಬರು ವ್ಯವಸಾಯ ನೋಡ್ಕೊತಾರೆ, ಅಕ್ಕಂದ್ರಿದ್ದಾರೆ, ಎಲ್ರದ್ದು ಮದುವೆ ಆಗಿದೆ.
ಹ್ಞೂ.
ವೆಲ್ ಸೆಟಲ್ಡ್ ಫ್ಯಾಮಿಲಿ ಸರ್ ಇವಾಗ.